ಕಮಿಷನರೇಟ್ ವ್ಯಾಪ್ತಿಯಲ್ಲಿ ದಿನಾಂಕ 10/7/2025ರಂದು ಧಾರವಾಡ ಉಪನಗರ ಠಾಣಾ ವ್ಯಾಪ್ತಿಯಲ್ಲಿ ಹಾವೇರಿ ಪೇಟೆ ಕಂಟಿಗಲ್ಲಿ ಜರುಗಿದ ಘಟನೆಗೆ ಸಂಬಂಧಿಸಿದಂತೆ ಒಂದು ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಗಾಯಾಳು ವಿಕ್ಟಿಮ್ ಅಂದ್ರೆ ರಾಘವೇಂದ್ರ ಗಾಯಕ್ವಾಡ್ ಅವರು ನಿನ್ನೆ ರಾತ್ರಿ 11:30ರಿಂದ 12 ಗಂಟೆ ಒಳಗಡೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತ ಹೊಂದಿರ್ತಾನೆ. ಇವತ್ತು ಆತನ ಅಂತಿಮ ಸಂಸ್ಕಾರ ವಿಧಿವಿಧಾನಗಳು ಜರುಗಿದ್ದು, ಈ ಪ್ರಕರಣದಲ್ಲಿಯ ಪ್ರಮುಖ ಆರೋಪಿ ಮಲ್ಲಿಕ್ ಅಲಿಯಾಸ್ ಖ್ವಾಜಾ ಸಿರಟ್ಟನ್ನ ಆಲ್ರೆಡಿ ಬಂಧಿಸಿ ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಲಾಗಿದೆ. ಈಗ ಅಂಡರ್ ಗೋಯಿಂಗ್ ಟ್ರೀಟ್ಮೆಂಟ್ ಇರೋದ್ರಿಂದ ಪೊಲೀಸ್ ಕಸ್ಟಡಿಯಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾನೆ. ಈ ಪ್ರಕರಣದಲ್ಲಿ ಇನ್ನೊಬ್ಬ ಆರೋಪಿತನ ಪತ್ತೆಗಾಗಿ ನಾವು ಪ್ರತ್ಯೇಕ ಒಂದು ತಂಡವನ್ನು ರಚನೆ ಮಾಡಿದ್ದೇವೆ. ಆದಷ್ಟು ಶೀಘ್ರವಾಗಿ ಆತನನ್ನು ಬಂಧಿಸಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುವುದು.
ಸರ್, ಯಾರು ಅಂತ ಹೇಳಿ ಸರ್?
ಸರ್, ಈ ದುಡ್ಡಿದ್ದು ವಿಚಾರಕ್ಕಾಗಿತ್ತು ಅಥವಾ ಬೇರೆ ಏನಾರ ಕಾರಣ ಸರ್, ಅಥವಾ ಬೇರೆ?
ಇಲ್ಲ, ಇಲ್ಲಿ ಈ ವಿಕ್ಟಿಮ್ ರಾಘವೇಂದ್ರ ಗಾಯಕ್ವಾಡ ಸಹೋದರ ಮತ್ತೆ ಮಹಾಂತೇಶನ್ನು ಮತ್ತು ಆ ಖ್ವಾಜಾನು ನಡುವೆ 10,000 ಹಣಕಾಸಿನ ವ್ಯವಹಾರ ಜರುಗಿತ್ತು ಸರ್.
ಅಲ್ಲ ಸರ್, ಈಗ ದುಡ್ಡು ಕೇಳಕ್ ಹೋದಾಗ ಮನಿಯೊಳಗ ಅವ್ರದ ಚಾಕು ತಗೊಂಡು ಅವ್ರಿಗೆ.
ಇಲ್ಲ, ಅದು ಮೇನ್ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ತಗೋತೀವಿ. ಈ ಪ್ರಾಥಮಿಕ ತನಿಖೆಯಿಂದ ನಮ್ಗೆ ಮಹಾಂತೇಶ್ ಅಂದ್ರೆ ವಿಕ್ಟಿಮ್ ಸಹೋದರ ಮತ್ತು ಆರೋಪಿ ಅವ್ರ ನಡುವೆ 10,000 ಫೈನಾನ್ಸ್ ವ್ಯವಹಾರ ಕಳೆದ 4-5 ತಿಂಗಳಿಂದ ನಡೆದಿತ್ತು.
ಸರ್, ಈಗ ಡೆತ್ ಆಗ್ಯದ ಸರ್, ಏನ್ ಮಾಡ್ತಿದ್ರು ಸರ್ ಕೆಲಸ?
ಈತನು ಗೋವಾದಲ್ಲಿ ಕೆಲಸ ಮಾಡ್ತಿದ್ದ ಸಹೋದರ ಹತ್ರ. ಈಗ ಇಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಇಲ್ಲಿ ಬಂದ.
ಹಬ್ಬದ ಬಂದಿದ್ರು.
Yes.
ಇನ್ನೊಬ್ಬ ಆರೋಪಿ ಏನು ಹೆಸರು ಹೇಳಿದ?
ಈಗ ನಾವು ಆತನ ಹೆಸರು ಬಿಟ್ಟ ಅಲಿಯಾಸ್ ಅಂತ ಹೇಳಿ ಕರೀತಾರೆ, ಅಗ್ನೇಮ. ಅದಷ್ಟು ನೋಡಿ ಅವನು ಕೂಡ ಪತ್ತೆ ಮಾಡಿ ಆ ಮನೆಯಲ್ಲಿ ಒಪ್ಪಿಸ್ತಾನೆ.
ಅವನು ಇಲ್ಲಿ ಧಾರವಾಡ.
ಇಬ್ರು ಸೇರಿ ಕೊಲೆ ಮಾಡಿದ್ರ ಅಥವಾ ಹೆಂಗ್ ಸರ್ ಈಗ ಒಬ್ನ?
ಇವನು ವಿಚಾರಣೆಯಲ್ಲಿ ಅವನೊಬ್ಬನಿದ್ದ ಅಂತ ಹೇಳ್ತಾನೆ. ಈಗ ಆತನನ್ನು ಕೂಡ ಪತ್ತೆಗೆ ಒಂದು ತಂಡ ರಚನೆ ಮಾಡಿದ್ವಿ.
ಸರ್, ಈ ಚಾಕು ತಗೊಂಡು ಅಟ್ಯಾಕ್ ಅವನ ಮೇಲೆ ಹಲ್ಲೆ ಮಾಡಿದ್ವಿ, ಇಬ್ರು ಸೇರ್ ಮಾಡಿದ್ರ ಅಥವಾ ಒಬ್ಬನೇ ಮಾಡಿದ್ವಿ?
ಇನ್ನು ಈಗ ಪ್ರಾಥಮಿಕ ತನಿಖೆಯಿಂದ ಈಗ ನಮಗೊಬ್ಬನಿಗೆ ಸಿಕ್ಕಿದಾನ ಖ್ವಾಜಾ. ಇನ್ನ ಅವನ್ ಸಿಕ್ಕ ನಂತರ ಅವನ ರೋಲ್ ಏನು ಅನ್ನೋದು ಇನ್ವೆಸ್ಟಿಗೇಷನ್.
ಸರಿ, ಚಾಕು ಇರುತ್ತೆ ಆದ್ಮೇಲೆ ಅವ್ ಬದುಕುವಂತ ಚಾನ್ಸಸ್ ಜಾಸ್ತಿ ಇತ್ತು ಅಂತ ಹೇಳ್ತಾ ಇದ್ರು ಸರ್.
ಅಲ್ಲ, ಬಟ್ ವೈದ್ಯರ ಸರ್ಜರಿ ಎಲ್ಲ ಮಾಡಿದ್ರು, ಬಟ್ ಅಚಾನಕ್ ಇವತ್ತು ಚಿಕಿತ್ಸೆ ಫಲಕಾರಿ ಆಗದೆ ಮೃತ ಹೊಂದಿದ.
ಸರ್, ಸ್ಟ್ಯಾಬಿಂಗ್ ಬಹಳ ಸಲ ಆಗಿತ್ತು ಸರ್?
ಈಗ ಒಂದು ಸರ್ಟಿಫಿಕೇಟ್ ಅಲ್ಲಿ ನೋಡ್ಕೊಂಡು ನಮ್ಗೆ ನೋಡಿದ್ರೆ 6 ಟೈಮ್ಸ್ ಪ್ಲೇಸಸ್ ಅಲ್ಲಿ 6 ಪ್ಲೇಸಸ್.